ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವವರು ಹೊರತು ಧರ್ಮಕ್ಕೆ ಸಿಕ್ಕಿದ್ರೆ ಇದಕ್ಕೆ ಸ್ಟ್ರೈಕ್ ಮಾಡಲಿ ಅಂತೆ. ಈಗ ಹೇಳ್ತಾರಲ್ಲ, ಕೇಂದ್ರದಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅಲ್ಲಿಂದ ಬಂದಿದೆ ಅಂತ. ನೋಡಿ ಸರ್, ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿ, ಸ್ಟ್ರೈಕ್ ಮಾಡಿ, ಅಲ್ಲಿ ಮಾಡಿ, ಅಲ್ಲಿ ಸಹ ನಿಮ್ಮ ಜೊತೆ ನಾವು ಕೂಡ್ತೇವೆ. ಪಕ್ಷ ಬೇಡ. ನಾವು ಕಾಂಗ್ರೆಸ್ ಅವನಾಗಿ ಬಂದು ನಾನು ಕೂತ್ಕೊಳ್ಳೋದಿಲ್ಲ, ನಾನು ಪ್ರತಿನಿಧಿಯಾಗಿ ಬಂದು ಕೂಡ ನಾನು ಬರುವುದೇ ಇಲ್ಲ, ನಾವು ಸೇರ್ತೀವಿ ನಿಮ್ಮ ಜೊತೆ. ಅದನ್ನು ಮಾಡುವ ಏನು ಹೇಳ್ತಾನೆ ಸರ್, ನನ್ನ ಎಸ್ಕಲೇಷನ್ 22%, 25% ಆಗಿದೆ, ಒಂದು ಪೈಸೆ ನನಗೆ ಎಸ್ಕಲೇಷನ್ ಕೊಟ್ಟಿಲ್ಲ, ನಾನು ಹೇಗೆ ಕೆಲಸ ಮಾಡಿದೆ? ನನಗೆ ಬ್ಲ್ಯಾಕ್ ಲಿಸ್ಟ್ಗೆ ಬೀಳುವುದು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಕೆಲಸವನ್ನು ಮಾಡಿ, ಅದು ಹೇಳೋದು ಕರೆಕ್ಟ್. ಅವ್ರಿಗೆ ಈಗ ಅಷ್ಟು ದೊಡ್ಡ ಏನು ಫ್ಲೈಓವರು ಆ ಜಾಗಕ್ಕೆ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಭಾವನೆ. ಜನ ಕಲ್ಲಡ್ ಒಟ್ಟು NHAI ಏನು ಕೆಲಸ ಮಾಡ್ತಾಯಿದೆ, ಅದರಲ್ಲೂ ನಮ್ಮದು ನಮ್ಮ ಮಂಗಳೂರಿನಿಂದ ಗುಂಡ್ಯಗೆ ಇರುವಂಥ ಸೆಕ್ಟರ್, ಕುಶಾಲ ನಮ್ಮ ಹಾಸನ ಸಕಲೇಶ್ಪುರ ಹೋಗಿರುವ ಸೆಕ್ಟರು ಹಾಗೇನೆ. ನೀವೇ ಹೇಳಿ, ಅದಕ್ಕೆ ಎಷ್ಟು ವರ್ಷ ಆಯಿತು ಆ ಟೆಂಡರ್ ಮಾಡಿ ಕೆಲಸ ಮಾಡೋದು ಎಷ್ಟು ವರ್ಷ ಆಯಿತು ನೀವೇ ಹೇಳಿ. ಇದು 10ನೇ ವರ್ಷ. 10ನೇ ವರ್ಷ ಯಾವುದೇ ಒಂದು ಕಾಮಗಾರಿ ಆಗಲಿಕ್ಕೆ 10 ವರ್ಷ ಬೇಕಾ ಅಂತ ನಾನು ನಿಮ್ಮ ಹತ್ರ ಪ್ರಶ್ನೆ ಮಾಡು. 10 ವರ್ಷ ಬೇಕಾ? ಖಂಡಿತ ಬೇಡ. ಇದು ನಮ್ಮದೇ ತೊಂದರೆ ಅಲ್ಲದೆ ಬೇರೆಯವರ ತೊಂದರೆ ಅಲ್ಲ. ಈಗ ನಾನು ಮೊನ್ನೆ ಎರಡೆರಡು ಸಲ ಅವಳದ ಅಧಿಕಾರಿಗಳನ್ನು ಕರೆದು ಮಾತಾಡಿದ್ದೀನಿ. ಉಪ್ಪಿನಂಗಡಿಯಲ್ಲಿ ತುಂಬ ತೊಂದರೆಗಳಿತ್ತು, ಬೇರೆ ಬೇರೆ ಕಡೆ ತೊಂದರೆ. 10 ವರ್ಷದಲ್ಲಿ ಟೆಂಡರ್ ಆಗಿರುವಂಥದ್ದು. ಆ ಕಾಂಟ್ರಾಕ್ಟರ್ ಏನು ಹೇಳ್ತಾನೆ ಸರ್, ನನ್ನ ಎಸ್ಕಲೇಷನ್ 22%, 25% ಆಗಿದೆ, ಒಂದು ಪೈಸೆ ನನಗೆ ಎಸ್ಕಲೇಷನ್ ಕೊಟ್ಟಿಲ್ಲ, ನಾನು ಹೇಗೆ ಕೆಲಸ ಮಾಡಿದೆ? ನನಗೆ ಬ್ಲ್ಯಾಕ್ ಲಿಸ್ಟ್ಗೆ ಬೀಳುವುದು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಕೆಲಸವನ್ನು ಮಾಡಿ, ಅದು ಹೇಳೋದು ಕರೆಕ್ಟ್. ಅವ್ರಿಗೆ ಎಸ್ಕಲೇಷನ್ ಕೊಡಬೇಕಿತ್ತು. ತೊಂದರೆ ಯಾಕೆ ಆಗಿದೆ ಅಂದರೆ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಇರ್ಬೋದು, ಸರಿಯಾದ ನಿರ್ವಹಣೆಗಳು ಇಲ್ಲ ಅಂತ ನಾನು ಹೇಳ್ಬೋದು. ನಾನು ಯಾರನ್ನು ದೂಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ಮೊನ್ನೆನೂ ಅಧಿಕಾರಿ ಹತ್ರ ಮಾತಾಡಿದ್ದೀನಿ, ಅವರ ಕಂಡೀಷನ್ ಇದೆ, ಮೋಟ್ರೇಬಲ್ ಆಗಿ ರೋಡನ್ನು ಅವರು ವರ್ಕ್ ಮಾಡುವಾಗ the road should be motorable condition ಅಂತ ಅವರ ಕಾಂಟ್ರಾಕ್ಟಲ್ಲಿ ಇದೆ. ಅವರು ಕರೆಕ್ಟ್ ಮಾಡಿ ಇಡಬೇಕು. ಅಲ್ಲಿ ಹೋಗುವಾಗಲ್ಲ ನಾವು 10 ಫೀಟ್ ಹಾಡ್ತೀವಿ, ಈ ರೀತಿ ಇದೆ ಪರಿಸ್ಥಿತಿ. ಇದಕ್ಕೆ ಇವರಿಗೆ ಹೇಳುವವರು ಯಾರಿಲ್ಲ. ಮೊನ್ನೆನೂ ಅವರ ಅಧಿಕಾರಿಯನ್ನು ಕರೆದು ಹೇಳಿದ್ದೀನಿ. ಆ ನಂತರ ಮೊನ್ನೆ ನಾನು ಅಲ್ಲಿ ಹೋಗುವಾಗ ಯಾವಾಗಲೂ ಮೊನ್ನೆ ಬರುವಾಗ ಒಮ್ಮೆ ರೋಲ್ ಮಾಡಿಬಿಡ್ತಾರೆ, ಪುನಃ ಅದನ್ನು ಎಷ್ಟೊಳಗೆ ಮುಗಿಸ್ಬೋದಿತ್ತು. ಈ ಮಳೆಗಾಲದಲ್ಲಿ ಮುಗಿಯದಿದ್ದರೆ, ಆ ರೋಡನ್ನು ಬಿಟ್ಟು ಕೊಡದಿದ್ದರೆ ಹೇಗೆ ಆಗ್ತದೆ ನೋಡಿ, ಪರಿಸ್ಥಿತಿ ಹೇಗೆ ಇರ್ಬೋದು ಅಂತ ನೀವು ಆಲೋಚನೆ ಮಾಡಿ. ಅದನ್ನು ಇಮಿಡಿಯೇಟ್ ಅದನ್ನು ಮಾಡುವಂಥ ಅವಶ್ಯಕತೆ ಇದೆ. ನನ್ನ ಕಡೆಯಿಂದ ಏನೇನು ಅದು National Highway ಕೇಂದ್ರ ಸರ್ಕಾರ ಮಾಡುವಂಥದ್ದು. ಸ್ಟೇಟ್ ಹೈವೇಯಲ್ಲಿದ್ದರೆ ನನ್ನ ಮಾತಿನ ರಂಪೆ ಬೇರಿತ್ತು. ಸ್ಟೇಟ್ ಸೆಂಟ್ರಲ್ ಆದ್ದರಿಂದ ನಾವು ಸ್ವಲ್ಪ ಆ ಹಂತದಲ್ಲಿ ಮಾತಾಡಬೇಕಾಗ್ತದೆ. ಈಗ ಅಷ್ಟು ದೊಡ್ಡ ಏನು ಫ್ಲೈಓವರು ಆ ಜಾಗಕ್ಕೆ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಭಾವನೆ. ಜನಗಳ ಭಾವನೆ ಏನಂತ ಗೊತ್ತಿಲ್ಲ. ಯಾಕಂದರೆ ಒಂದು ಬೈಪಾಸ್ ಮಾಡ್ಬೋದಿತ್ತು.
ಒಂದು 200-300 ಕೋಟಿಯಲ್ಲಿ ಆ ಕಡೆಯಿಂದ ತಗೊಳ್ದಿದ್ರೆ ಬೈಪಾಸ್ ಮಾಡ್ಬೋದಿತ್ತು, ಒಂದು ಎಕ್ವಿಷನ್ ಮಾಡಿ. ಇದು ಆ ಫ್ಲೈಓವರ್ ಮಾಡಿಕೊಂಡು ಅದನ್ನು ಇಳಿಸ್ಲಿಕ್ಕೆ ಎಲ್ಲಿ, ಅದನ್ನು ಟೇಕಪ್ ಮಾಡಲಿಕ್ಕೆ ಎಲ್ಲಿ, ಅದನ್ನು ಮಾಡಲಿಕ್ಕೆ ಎಲ್ಲಿ ಎಷ್ಟು ಸಮಯ ತಗೊಂಡಿದೆ ಅಂತ ಗೊತ್ತಿಲ್ಲ. ಈಗ ಹೇಗೋ ಆಗುವುದಾಗಿದೆ. ನಾನು ಅವರಿಗೆ ಅಧಿಕಾರಿಗಳು ಹೇಳುವಂಥದ್ದು, ದಯಮಾಡಿ ಬಿಫೋರ್ ರೈನಿ ಸೀಸನ್ ಇದನ್ನು ಮಾಡಬೇಕು, ಇಲ್ಲಾಂತಂದರೆ ನಾವು ಇಡೀ ಜನ ಹೇಳ್ತೇವೆ. ನಮ್ಮ ಜನ ಭಾರಿ ಶಾಂತಪ್ರಿಯರು, ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವವರು ಹೊರತು ಧರ್ಮಕ್ಕೆ ಸಿಕ್ಕಿದ್ರೆ ಇದಕ್ಕೆ ಸ್ಟ್ರೈಕ್ ಬರಲಿ ಅಂತೆ. ಈಗ ಹೇಳ್ತಾರಲ್ಲ, ಕೇಂದ್ರದಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅಲ್ಲಿಂದ ಬಂದಿದೆ ಅಂತ. ನೋಡಿ ಸರ್, ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿ, ಸ್ಟ್ರೈಕ್ ಮಾಡಿ, ಅಲ್ಲಿ ಮಾಡಿ, ಅಲ್ಲಿ ಸಹ ನಿಮ್ಮ ಜೊತೆ ನಾವು ಕೂಡ್ತೇವೆ, ಪಕ್ಷ ಬೇಡ. ನಾವು ಕಾಂಗ್ರೆಸ್ ಅವನಾಗಿ ಬಂದು ನಾನು ಕೂತ್ಕೊಳ್ಳೋದಿಲ್ಲ, ನಾನು ಪ್ರತಿನಿಧಿಯಾಗಿ ಬಂದು ಕೂಡ ನಾನು ಬರುವುದೇ ಇಲ್ಲ, ನಾವು ಸೇರ್ತೀವಿ ನಿಮ್ಮ ಜೊತೆ. ಅದನ್ನು ಮಾಡುವಂಥ ಕೆಲಸ ಮಾಡಿ. ಇದು ಮನೆಯಲ್ಲಿ ಕೂತ್ಕೊಂಡು ಯಾರ ಬಗ್ಗೆ ಗೀಚುವುದು ಬೇಡ. ಅದು ಕೇಂದ್ರದಿಂದ ಬಂದಿದೆಯಾ, ರಾಜ್ಯದಿಂದ ಬಂದಿದೆಯಾ, ಎಲ್ಲಿಂದ ಬಂದಿದೆ, ಯಾಕೆ 10 ವರ್ಷದಲ್ಲಿ ಮಾಡಲಿಲ್ಲ ಅಂತ ನಿಮಗೆ ನೀವು ಪ್ರಶ್ನೆ ಮಾಡಿ. ಜನ ಇದನ್ನು ಪ್ರಶ್ನೆ ಮಾಡುವ ಅವಶ್ಯಕತೆ ಇದೆ, ನಾವು ಬಿಡುವುದಿಲ್ಲ. ನಾನು ಈಗ ಅದರ ಹಿಂದೆ ಯಾವತ್ತಿಂದ ಇದ್ದೇನೆ. ಇವತ್ತು ಮಾಣಿಯಿಂದ ಸಂಪಾಜೆವರೆಗೂ ಹೋಗುವಂಥ National Highway ಯಾರು ಅದರ ಹಿಂದೆ ಬಂದಿಲ್ಲ, ನಾನು ಯಾರನ್ನು ದೂರುವುದಿಲ್ಲ. ಆ್ಯನ್ಯುವಲ್ ಪ್ಲಾನಿಗೆ ಸೇರಿಸಲಿಕ್ಕೆ ಹೋಗಿ ನಾನು ರೀಜನಲ್ ಹೆಡ್ಡನ್ನು ಮೀಟ್ ಮಾಡಿ ಅದಕ್ಕೆ ಬೇಕಾಗುವಂಥ ಎಲ್ಲ ಪೇಪರ್ಗಳನ್ನು ಕೊಟ್ಟು ಅವರಿಗೆ ಒತ್ತಡ ತಂದದ್ದು ನಾನು ಆಗಿದೆ. ಆನಂತರ ಡೆಲ್ಲಿಗೆ ಹೋಗುವಂಥ ತುಂಬ ವಿನಂತಿಯನ್ನು ಮಾಡಿ ಅಲ್ಲಿ ಹೋಗಿ ಮಾತಾಡಿಕೊಂಡು ಬಂದು ಈಗ ಮೊನ್ನೆ ಅದಕ್ಕೆ DPRಗೆ ಟೆಂಡರ್ ಆಯಿತು. 15 ದಿವಸ, ಜನವರಿ 15ಕ್ಕೆ DPR tender close ಆಯಿತು. ನಾನು ಹೋಗಿ ರೀಜನಲ್ ಹೆಡ್ಗೆ ಮಾತಾಡಿದೆ. ರೀಜನಲ್ ಹೆಡ್ ಒಂದು ಮಾತು ನನ್ನ ಹತ್ರ ಹೇಳಿದರು, ನೋಡಿ ರಸ್ತೆ ಆಗಲಿಕ್ಕೆ ಅಂತ ಶಾಸಕರು ಬರ್ತಾರೆ, ಅದನ್ನು ಬೇಗ ಮಾಡಿ ಅಂತ ಬರ್ತಾರೆ, ಆದರೆ ಒಬ್ಬ DPR ಮಾಡಲಿಕ್ಕೆ ಟೆಂಡರನ್ನು ಕರೀಲಿಕ್ಕೆ ನೀವು ಬಂದು ನನ್ನ ಹತ್ರ ವಿನಂತಿ ಮಾಡಿಕೊಂಡ್ರಲ್ಲ, this is the game, this is the work. So actually ನಾವು ಇದನ್ನು ಮಾಡಬೇಕಿತ್ತು. ನಿಮ್ಮ ರಿಕ್ವೆಸ್ಟ್ಗೆ ನಾನು ರೆಸ್ಪೆಕ್ಟ್ ಕೊಟ್ಟು ನಾನು ಈ DPR ಅನ್ನು ಫೈನಲೈಸ್ ಮಾಡಲಿಕ್ಕೆ ಪ್ರೈವೇಟಿಗೆ ಕೊಡ್ತೀನಿ, ನಾವು 25 ಲಕ್ಷ ಅವರಿಗೆ ಕೊಡಬೇಕು, ಕೊಟ್ಟಾದರೂ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಪ್ರೈವೇಟ್ ಏಜೆನ್ಸಿಯನ್ನು ಸೆಲೆಕ್ಟ್ ಮಾಡಿದ್ದಾರೆ DPR final ಮಾಡಲಿಕ್ಕೆ. ನನಗೇನು DPR final ಮಾಡಿದರೆ ಅವರು 4 ತಿಂಗಳು DPR ಮಾಡಲಿಕ್ಕೆ ಎಷ್ಟು ಲ್ಯಾಂಡ್ ಅಕ್ವಿಷನ್ ಬೇಕು, ಎಲ್ಲಿ ಫ್ಲೈಓವರ್ ಬೇಕು, ಎಲ್ಲಿ ಅಂಡರ್ ಪಾಸ್ಗಳು ಬೇಕು ಎಲ್ಲ ರೆಡಿ ಮಾಡಿ ಕಳಿಸ್ತಾರೆ. DPR final ಮಾಡೋ ಆದರೆ ಈ ಕಡೆಯಿಂದ ಲ್ಯಾಂಡ್ ಅಕ್ವಿಷನ್ಗೆ ದುಡ್ಡು ಬರ್ತದೆ. ಒಂದು ಕಡೆ ಲ್ಯಾಂಡ್ ಅಕ್ವಿಷನ್ ಮಾಡಿ ನಾವು ರೆಡಿ ಮಾಡಿಟ್ರೆ DPR ಆದಾಗ ಟೆಂಡರ್ ಆಗ್ತದೆ, ಇಮಿಡಿಯೇಟ್ ಕೆಲಸ ಮಾಡ್ಕೊಂಡು ಹೋಗ್ಬೋದು. We can save around 1 year. ಇಲ್ಲಾಂತಂದ್ರೆ ಏನಾಗ್ತದೆ, DPR 3 ತಿಂಗಳಾಗಬೇಕು, ಲ್ಯಾಂಡ್ ಅಕ್ವಿಷನ್ಗೆ ಇನ್ನೂ 1 ವರ್ಷ ಬೇಕು, ಈ ರೋಡ್ ಇದೇ ಥರ ಈ NHA ಥರನೇ ಆಗ್ತದೆ. ನಮ್ಮ ಕನಸು 3 ವರ್ಷದಲ್ಲಿ ಮಾಣಿಯಿಂದ ಸಂಪಾಜೆವರೆಗೆ ಫಸ್ಟ್ ಕ್ಲಾಸ್ 4 ಲೈನ್ ಆಗ್ತದೆ, ಮಾಡ್ತೇವೆ.